Honnavara ಬಸ್ ನಿಲ್ದಾಣದಲ್ಲಿ ಬಸ್ ಹಿಂಬದಿ ನಿಲ್ಲಿಸುವ ವೇಳೆ ದನವೊಂದು ಬಸ್ಸಿನಡಿ ಸಿಲುಕಿ ಪ್ರಯಾಣಿಕರ ಸಮಯ ಪ್ರಜ್ಞೆ ಹಾಗೂ ಅಗ್ನಿಶಾಮಕ ಸಿಬ್ಬಂದಿಗಳ ಸಹಕಾರದಿಂದ ಪ್ರಾಣಾಪಾಯದಿಂದ ಪಾರಾದ ಘಟನೆ ನಡೆದಿದೆ. ಅನಿಲ್ಗೋಡ್ಗೆ ಹೋಗುವ ಬಸ್ಸನ್ನು ಹಿಂಬದಿಯಿಂದ ಪಾರ್ಕಿಂಗ್ ಮಾಡುವ ವೇಳೆ ಈ ಘಟನೆ ನಡೆದಿದೆ. ಹಿಂಬದಿಯಿಂದ ಪಾರ್ಕಿಂಗ್ ಮಾಡುತ್ತಿದ್ದಾಗ ಡ್ರೈವರ್ ಅಲ್ಲೇ ಮಲಗಿದ್ದ ದನವನ್ನು ಗಮನಿಸಿಲ್ಲ. ಆದರೆ ಪ್ರಯಾಣಿಕರು ಅದನ್ನು ಗಮನಿಸಿ ಕೂಗಿದ್ದಾರೆ. ಆಗ ಡ್ರೈವರ್ ಕೂಡಲೇ ಬ್ರೇಕ್ ಹಾಕಿದ್ದಾರೆ. ಅಷ್ಟರಲ್ಲಾಗಲೇ ದನ ಬಸ್ಸಿನ ಕೆಳಭಾಗದಲ್ಲಿ ಸಿಲುಕಿ ಹೊರಬರದೆ ಪರದಾಡಿದೆ. ಕೂಡಲೇ ಅಲ್ಲಿದ್ದ ಅಂಗಡಿಯವರು ಹಾಗೂ ಪ್ರಯಾಣಿಕರು ಏನೇ ಹರಸಾಹಸ ಮಾಡಿದ್ರೂ ಕೂಡ ದನವನ್ನು ಹೊರತೆಗೆಯಲು ಆಗಲಿಲ್ಲ. ಬಳಿಕ ಅಗ್ನಿಶಾಮಕ ಸಿಬ್ಬಂದಿಗೆ ಕರೆ ಮಾಡಿ ಮಾಹಿತಿ ನೀಡಿದ್ರು. ಸ್ಥಳಕ್ಕಾಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿಗಳು ಬಸ್ನಡಿ ಸಿಲುಕಿ ಪರದಾಡುತ್ತಿದ್ದ ದನವನ್ನು ಹಗ್ಗದ ಸಹಾಯದಿಂದ ಸುರಕ್ಷಿತವಾಗಿ ಹೊರತೆಗೆದಿದ್ದಾರೆ. ಹೊರಬಂದ ತಕ್ಷಣ ಅಬ್ಬ ಬದುಕಿದೆ ಎಂದ ದನ ಅತ್ತ ಓಡಿಹೋಯಿತು. ಅದೃಷ್ಟವಶಾತ್ ಬಸ್ಸಿನಡಿ ಸಿಲುಕಿದ್ದ ದನಕ್ಕೆ ಯಾವುದೇ ಗಾಯಗಳಾಗಿಲ್ಲ. Nudisiri news desk, Honnavar.